ಮಂದಿರಿ ಮಸೀದಿ ಚರ್ಚುಗಳನ್ನ ಬಿಟ್ಟು ಹೊರಬನ್ನಿ, ಓ ಬನ್ನಿ ಮಾನವರೇ, ದೇಶದ ಐಕ್ಯತೆಗಾಗಿ ದುಡಿಯೋ ಎಂಬ ಕುವೆಂಪು ಅವರ ಉಕ್ತಿಯೊಂದಿಗೆ ನನ್ನ ಮಾತನ್ನ ಪ್ರಾರಂಭಿಸ್ತೇನೆ. ಈ ದೇಶದಲ್ಲಿ ನಾವು ಮೂಲ ನಿವಾಸಿಗಳು ಎಂದು ನಾವು ಎದೆ ತಟ್ಟಿ ಹೆಮ್ಮೆಯಿಂದ ಹೇಳ್ಕೋತೇವೆ. ಯಾಕಂತ ಹೇಳಿದ್ರೆ, ಈ ನೆಲದ ಮೂಲ ನಿವಾಸಿಗಳಾದ ನಮ್ಮ ಮೇಲೆ ಅನೇಕ ದೌರ್ಜನ್ಯಗಳು ತಲತಲಾಂತರಗಳಿಂದ ನಡೆದುಕೊಂಡು ಬಂದಿದ್ದಾವೆ. ಆದರೆ ಇವತ್ತಿನ ಕಾಲಮಾನಗಳಲ್ಲಿ ಒಂದು ದಲಿತ ವ್ಯಕ್ತಿ ಈ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾಗಿ ಅಧಿಕಾರ ವಹಿಸಿಕೊಂಡಿದ್ದು ಕೂಡ ಕೆಲ ಮನುವಾದಿಗಳಿಗೆ ಅಥವಾ ದಲಿತ ವಿರೋಧಿಗಳಿಗೆ, ಸಂವಿಧಾನ ವಿರೋಧಿಗಳಿಗೆ ಅದು ಅರಗಿಸ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ ಎಂಬುದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಅತ್ಯಂತ ನೋವಿನ ಸಂಗತಿ ಏನಂತ ಹೇಳಿದ್ರೆ, ಈ ಒಂದು ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ಹಲ್ಲೆಯಾಗಿ ಇಷ್ಟು ದಿನಗಳಾದರೂ ಕೂಡ ಕೇಂದ್ರ ಸರ್ಕಾರದ ಆಡಳಿತದಲ್ಲಿರುವ ಯಾವುದೇ ಒಬ್ಬ ನಾಯಕರು ಕೂಡ ಒಂದು ವಿರೋಧವನ್ನ ವ್ಯಕ್ತಪಡಿಸುವ ಸೂಜಿಗಲ್ಲಿಗೂ ಕೂಡ ಹೋಗಲಿಲ್ಲ. ಅದು ನಮ್ಮ ನೊಂದ ಸಮಾಜಕ್ಕೆ ತುಂಬಾ ದುಃಖವಾಗಿದೆ. ಯಾಕಂತ ಹೇಳಿದ್ರೆ, ಈ ದೇಶದ ನಟನೆಯ ಉಗುರು ಕೂಡ ಕಟ್ಟಾದ್ರೂ ನಮ್ಮ ಪ್ರಧಾನಮಂತ್ರಿಗಳು ಟ್ವಿಟರ್ನಲ್ಲಿ ಟ್ವೀಟ್ ಮಾಡ್ತಾರೆ, ನಂಗೆ ಬಹಳ ದುಃಖ ಆಯ್ತು ಅಂತೇಳಿ. ಆದ್ರೆ ದೇಶದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳ ಮೇಲೆ ದೈಹಿಕ ಹಲ್ಲೆ ಮಾಡುವಂತ ಸಂದರ್ಭಗಳು ಕೂಡ ಬಂದ್ರು ಕೂಡ ಏನೂ ಹೇಳಿಲ್ಲ. ಅದು ಯಾಕೆ ಹೇಳಿಲ್ಲ ಅನ್ನೋದು ಕೂಡ ಅವರು ಸೈದ್ಧಾಂತಿಕವಾಗಿ ಅದಕ್ಕೆ ಬದ್ಧರಾಗಿದ್ದಾರೆ. 1931ರಿಂದ 33 ತನಕ 3 ದುಂಡು ಮೇಜಿನ ಸಭೆಗಳು ನಡೆದ್ರು ಕೂಡ ಬ್ರಿಟಿಷ್ ಸರ್ಕಾರ ಮತ್ತು ಭಾರತ ಸರ್ಕಾರದ ಮಧ್ಯೆ ನಡತಕ್ಕಂತ ಒಂದು ರೌಂಡ್ ದುಂಡು ಮೇಜಿನ ಸಭೆಯಲ್ಲಿ ಭಾರತ ಸರ್ಕಾರದಿಂದ 3 ಸಲವೂ ಕೂಡ ನಮ್ಮ ದೇಶದ ಈ ನಮ್ಮ ಜನಾಂಗದ ಪ್ರತಿನಿಧಿಯಾಗಿ ಭಾಗವಹಿಸ್ತಕ್ಕಂಥ ಏಕೈಕ ವ್ಯಕ್ತಿ ಅಂತ ಹೇಳೋದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಯಾಕಂತ ಹೇಳಿದ್ರೆ, 3 ದುಂಡು ಮೇಜಿನ ಸಭೆಗಳಲ್ಲಿ ಅವರು ಕೂಡ ಒಬ್ರು ಭಾಗವಹಿಸಿದ್ದಾರೆ. ಕೆಲವರು ಬಹಳಷ್ಟು ನಾಯಕರು ಹೇಳಿದ್ರು, ಕೆಲವರು ಗೈರಾಗಿದ್ದಾರೆ. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯಾವತ್ತೂ ತಪ್ಪಿಸ್ಲಿಲ್ಲ. ಆ ದುಂಡು ಮೋಜಿನ ಸಭೆಯ ನಂತರ ಈ ದೇಶದ ಮನುವಾದಿ ಸಂಘಟನೆಗಳು ಇವತ್ತೇನಿದಾವೆ, ಅವರ ಹಳೆಯ ಸರ್ವೋಚ್ಚ ನಾಯಕರು ಒಂದು ಮಾತು ಹೇಳ್ತಾರೆ, ನಾವು ಬ್ರಿಟಿಷರ ಗುಲಾಮಗಿರಿ ಆಗ್ಲಿಕ್ಕೆ ತಯಾರಾಗಿದ್ದೇವೆ, ಆದ್ರೆ ಈ ದೇಶದಲ್ಲಿ ದಲಿತರಿಗೆ ಸ್ವತಂತ್ರ ಅಥವಾ ದಲಿತರಿಗೆ ಸಮಾನವಾದ ಅಧಿಕಾರ ಸಿಗೋದಾದ್ರೆ ಅಂತ ಸ್ವತಂತ್ರ ನಮ್ಗೆ ಬೇಡ, ನಾವು ಬ್ರಿಟಿಷರ ಗುಲಾಮರಾಗಿ ಇರ್ತೇವೆ ಅಂತ ಹೇಳಿ ಅವಾಗ ಅವರ ಮಾತನ್ನ ಹೇಳಿದ್ದಾರೆ. ಆದ್ರೆ ಇವತ್ತು ನಮ್ಮ ದುರ್ದೈವ, ನಾವು ಅವರ ಸಿದ್ಧಾಂತವನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ, ಅವರ ಹಿನ್ನೆಲೆಯನ್ನ ನಾವು ಅರ್ಥ ಮಾಡ್ಕೊಳ್ಳಿಕ್ಕೆ ಹೋಗ್ತಾ ಇಲ್ಲ. ನಾವು ಕೂಡ ಬಣ್ಣ ಬಣ್ಣದ ಮಾತುಗಳಿಗೆ, ಬಣ್ಣ ಬಣ್ಣ ಬಣ್ಣದ ರೂಪಗಳಿಗೆ ನಾವು ಕೂಡ ಮಾರು ಹೋಗಿದ್ದೇವೆ. ಆದರೆ ಈ ದೇಶದ ಅವತ್ತೇ ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಹೇಳಿದ್ರು, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಅನ್ನೋದು ನಂಗೆ ಬೇಕಾಗಿಲ್ಲ, ಮಾನವನ ದೃಷ್ಟಿಯಲ್ಲಿ ನಾವೆಲ್ಲರೂ ಸಮಾನರಾಗಬೇಕು ಎಂಬುದೇ ನನ್ನ ಕನಸು ಅಂತೇಳಿ ಅವಾಗಲೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ದಾರೆ. ಅದಕ್ಕಾಗಿ ಇವತ್ತು ನಾವೆಲ್ಲರೂ, ಕೆಲವರು ಅಧಿಕಾರದಲ್ಲಿದ್ದೇವೆ, ಕೆಲವರು ಆಡಳಿತದಲ್ಲಿದ್ದೇವೆ, ಕೆಲವರು ಮತ್ತೊಂದು ಸೇವೆಯಲ್ಲಿದ್ದಾರೆ. ಅದು ಬಾಬಾ ಸಾಹೇಬ್ ಅವರ ಈ ದೇಶದ ಸಂವಿಧಾನದ ಕನಸು ಇವತ್ತು ನಾವು ನೆನಸು ಮಾಡ್ಲಿಕ್ಕೆ ಹೋಗ್ತಾ ಇದ್ದೇವೆ. ಮೊದಲು ರಾಜ ಅರಮನೆಯಲ್ಲಿ ಹುಡ್ತಿದ್ದ, ಇವತ್ತು ರಾಜ ಗುಡಿಸಲಲ್ಲಿ ಹುಡ್ತಾನೆ. ಅದು ಕೂಡ ಈ ದೇಶದ ಸರ್ವೋಚ್ಚ ನಾಯಕ, ಆಧುನಿಕ ಭಾರತದ ಪಿತಾಮಹ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಲ್ಲ. ಅಂತ ಒಂದು ಸಂವಿಧಾನದಲ್ಲಿ ಇಡೀ ವಿಶ್ವದ ಅತ್ಯಂತ ಸುಂದರವಾದಂತಹ ಸಂವಿಧಾನ, ಲಿಖಿತ ಸಂವಿಧಾನ, ನಿಯಮಿತ ಸಂವಿಧಾನ ಯಾವ್ದಾದ್ರು ಇದ್ರೆ ಅದು ಭಾರತ ದೇಶದ ಸಂವಿಧಾನ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಹೇಳ್ತೇವೆ. ಕೆಲವರು ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬ್ರಿಟಿಷರ ಗುಲಾಮರು, ಬ್ರಿಟಿಷರ ಏಜೆಂಟರು, ಬ್ರಿಟಿಷರ ಸಂವಿಧಾನವನ್ನ ಕಾಪಿ ಮಾಡಿದ್ದಾರೆ ಅಂತೇಳಿ. ಬ್ರಿಟಿಷರ ಸಂವಿಧಾನವನ್ನು ಕಾಪಿ ಮಾಡೋದೇ ಆಗಿದ್ರೆ ನೀವು ನಮಗೆ ನೂರಾರು ವರ್ಷಗಳ ಕಾಲ, ಸಾವಿರಾರು ವರ್ಷಗಳ ಕಾಲ ಶಿಕ್ಷಣ ಕೊಡ್ಲಿಕ್ಕೆ ನೀವು ಮುಂದೆ ಬಂದಿಲ್ಲ. ನಮ್ಮ ಶಾಲೆಗಳನ್ನ ಒಡೆದ್ರಿ, ನಮ್ಮ ಶಿಕ್ಷಣ ಕಲಿಯುವಂತ ಸ್ಥಾನಗಳನ್ನ ಸುಟ್ಟಾಕಿದ್ರಿ. ಅದಕ್ಕಾಗಿ ಈ ಸಂವಿಧಾನ ಇವತ್ತು ನಮ್ಗೆ ಒಂದು ವರದಾನವಾಗಿ ಬಂದಿದೆ. ದೇವರು ಇದ್ದಾನೆ ನಿಜ, ದೇವರು ಎಲ್ಲಿದ್ದಾನೆ, ನಾವು ಆರಾಧಿಸುವ ಸ್ಥಳಗಳಿದ್ದಾನೆ. ಆದ್ರೂ ಈ ದೇಶಕ್ಕೆ, ಬಡವರಿಗೆ, ನೊಂದವರಿಗೆ, ದಲಿತರಿಗೆ ಯಾರು ನಿಜವಾದಂತ ಕಾಣುವ ದೇವರಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತ ಈ ಸಂದರ್ಭದಲ್ಲಿ. ಬಂಧುಗಳೇ, ಅಂತ ಒಂದು ಸಂವಿಧಾನವನ್ನ, ಸುಂದರ ಸಂವಿಧಾನವನ್ನ ಬುಡಮೇಲು ಮಾಡಿ ಈ ದೇಶದಲ್ಲಿ ಮತ್ತೆ ಮನುಸ್ಮೃತಿ ಕಾನೂನನ್ನ ತರಲಿಕ್ಕೆ ಹೊರಟಿದ್ದಾರೆ. ಅದಕ್ಕಾಗಿ ನಾವೆಲ್ಲರೂ ಈ ದೇಶದಲ್ಲಿ ಬದುಕರಿ, ದಲಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಅಲ್ಪಸಂಖ್ಯಾತರಾಗಿರ್ಬೋದು, ಎಲ್ಲರೂ ಕೂಡಿದ ಹುಟ್ಟಿಂದ ಸಾಯುವವರೆಗೆ ನಾವು ಸಂವಿಧಾನದ ಒಳಗೆ ಬದುಕ್ತೇವೆ. ಆದ್ರೆ ಒಂದು ದೇಶದ ಸಂವಿಧಾನವನ್ನ ಬದಲಾಯಿಸುವಂತ ವ್ಯವಸ್ಥಿತ ಹುನ್ನಾರ ನಡಿಬೇಕಾದ್ರೆ ನಾವೆಲ್ಲ ಇಷ್ಟು ಸಣ್ಣ ಪ್ರಮಾಣದಲ್ಲಿ ಸೇರಿದೆ ಎಂಬುದು ನಮಗೆ ಖೇದಕರ ಸಂಗತಿ. ಮುಂದಿನ ದಿನಗಳಲ್ಲಿ ನಮ್ಮ ಸಂವಿಧಾನದ ಮೇಲೆ ಅಥವಾ ಈ ದೇಶದ ಸರ್ವೋಚ್ಚ ನ್ಯಾಯಮೂರ್ತಿಗಳ ಮೇಲೆ ಅಥವಾ ಸಂವಿಧಾನದ ಆಶಯಗಳ ಮೇಲೆ, ಈ ದೇಶದ ಐಕ್ಯತೆಗಳ ಮೇಲೆ ಯಾವುದೇ ಆದಂತ ಧಕ್ಕೆ ತರುವಂತ ಇಂಥ ವ್ಯವಸ್ಥಿತ ಷಡ್ಯಂತ್ರ ಶಕ್ತಿಗಳ ವಿರುದ್ಧ ನಾವು ಮುಂದೆ ಕೂಡ ಇದೇ ರೀತಿ ಪ್ರತಿಭಟನೆಯನ್ನು ನಾವು ಮಾಡ್ತೇವೆ, ಇದೇ ರೀತಿ ಐಕ್ಯತೆಯಿಂದ ಹೋರಾಡ್ತೇವೆ ಅಂತ ಹೇಳ್ತಾ, ಈ ನಮ್ಮ ದೇಶಕ್ಕೆ, ಸಂವಿಧಾನಕ್ಕೆ ಮಾಡಿದಂತ ಅಪಮಾನ ಇದು ನ್ಯಾಯಮೂರ್ತಿಗಳಾದಂತ ಅಪಮಾನ ಅಲ್ಲ ಅಂತ ನಾನು ಭಾವಿಸ್ತೇನೆ. ಇಡೀ ದೇಶಕ್ಕಾದಂತ ಅಪಮಾನ ಅಂತೇಳಿ ನಾನು ಭಾವಿಸ್ತೇನೆ. ಯಾಕಂತ ಹೇಳಿ ಕೂತಿರುವುದು ಒಂದು ವ್ಯಕ್ತಿಯ ಪ್ರತಿನಿಧಿ ಅಲ್ಲ, ಒಂದು ಸಮಾಜದ ಪ್ರತಿನಿಧಿ ಅಲ್ಲ, ಇಡೀ ದೇಶವನ್ನ ಪ್ರತಿನಿಧಿಸಿ ಕೂತಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ಕೂಡ ದಾಳಿ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಅವರ ಹಿಂದೆ ಎಂತ ಶಕ್ತಿ ಇದೆ ಎಂಬುದು ನಾವೆಲ್ಲ ಅರ್ಥ ಮಾಡ್ಕೋಬೇಕು. ಅದಕ್ಕಾಗಿ ಈ ದಾಳಿಯನ್ನ ಖಂಡಿಸ್ತಾ, ಮುಂದೆ ಇಂಥ ದಾಳಿಗಳಾದವಾಗ ನಾವೆಲ್ಲ ಒಕ್ಕಲಿಂದ ಖಂಡಿಸೋಣ. ಮತ್ತೆ ಅಂತ ವ್ಯಕ್ತಿಗೆ ಕಠಿಣ ಶಿಕ್ಷೆ ಆಗೋ ಮಟ್ಟ ಈ ಪ್ರತಿಭಟನೆಯನ್ನ ನಾವು ನಿಲ್ಲಿಸೋದು ಬೇಡ ಅಂತ ಹೇಳ್ತಾ ನಾನು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್.